ಎಲ್ಲರ ಸಪೋರ್ಟಿಂದ ಇವತ್ತು ಉಪಾಧ್ಯಕ್ಷರಾಗಿ ಸೆಲೆಕ್ಟ್ ಆಗಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ
ಬಟ್ ಇವಾಗಿಂದ ಇಷ್ಟು ದಿವಸ ಒಂಥರ ಜವಾಬ್ದಾರಿ ಆದರೆ ಇವಾಗಿಂದ ಜವಾಬ್ದಾರಿ ಜಾಸ್ತಿ ಆಗಿದೆ. ಕಸ ಕಸ ವಿಲೇವಾರಿ ಮತ್ತು ಯು ಜಿ ಡಿ ಪ್ರಾಬ್ಲಮ್ಸ್ ಇದೆ ಕೋಲಾರಲ್ಲಿ.
ಕಸದ ವಿಲೇವಾರಿ. ಹ್ಞೂ. ಓಕೆ.
ಮೇಯ್ನ್ ಇರೋದೇ ಅದು.
ಹಾಂ ಹಾಂ.
ಬೆಳಗ್ಗೆ ಎದ್ದರೆ ಯು ಜಿ ಡಿ ಗಾಡಿಗಳು ನಮ್ಮಲ್ಲಿ ನಾಲ್ಕಿದ್ದಾವೆ, ಅದರಲ್ಲಿ ಮೂರು ಮಾತ್ರ ರನ್ನಿಂಗಲ್ಲಿದೆ.
ಓಕೆ.
ಮಾಡ್ತೀವಿ ಸರ್, ಫೋಮಿಂಗ್ ಎಲ್ಲ ಮಾಡಿಸ್ತೀವಿ, ಚರಂಡಿ ಡ್ರೈನೇಜ್ಗಳೆಲ್ಲ ಕ್ಲೀನ್ ಮಾಡಿಸಿ ಫೋಮಿಂಗು ಇಲ್ಲ ಬ್ಲೀಚು ಏನಾದರೂ ಒಂದು ಮಾಡ್ತೀವಿ ಸರ್.
ಓಕೆ. ಮಾಡಿ.
ಎಲ್ಲ ನಮ್ಗೆ ಯಾರು ಸಪೋರ್ಟ್ ಮಾಡಿದಾರೋ ಯಾರು ಸಪೋರ್ಟ್ ಮಾಡಿಲ್ವೋ ಎಲ್ಲರಿಗೂ thank ಯೂನೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಮ್ ಎಲ್ ಎ ಅವರು ಮತ್ತು ಎಮ್ ಎಲ್ ಸಿ ಅವರು, ನಜೀರ್ ಅಹ್ಮದ್ ಸರು ಎಲ್ಲರೂ ಸೇರಿ ಒಂದು ಲಾಸ್ಟ್ ಮೂಮೆಂಟಲ್ಲಿ ನಮಗೆ ಯಾವುದೇ ಒಂದು ಎಕ್ಸ್ಪೆಕ್ಟೇಷನ್ಸು ಇರಲಿಲ್ಲ, ಕ್ಯಾಂಡಿಡೇಟ್ ನಾವು ಆಗಬೇಕು ಅಂತ ನಾವು ರಿಕ್ವೆಸ್ಟು ಮಾಡಿರಲಿಲ್ಲ, ಏನೂ ಇಲ್ಲ. ಅವರಾಗಿ ಅವರೇ ಹೈಕಮಾಂಡು ಡಿಸೈಡ್ ಮಾಡಿ ತಗೊಂಡಂಥ ನಿರ್ಧಾರ ಇದು. ಎಲ್ಲರ ಸಪೋರ್ಟೂ ನಮಗೆ ಚೆನ್ನಾಗಿ ಸಿಕ್ತು. ಎಲ್ಲರ ಸಪೋರ್ಟಿಂದ ಇವತ್ತು ಉಪಾಧ್ಯಕ್ಷರಾಗಿ ಸೆಲೆಕ್ಟ್ ಆಗಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಈಗ
ಖುಷಿ ಅಂತ ಅನ್ನಿಸ್ತಾ ಇದೆ.
ಓಕೆ.
ಬಟ್ ಇವಾಗಿಂದ ಇಷ್ಟು ದಿವಸ ಒಂಥರ ಜವಾಬ್ದಾರಿ ಆದರೆ ಇವಾಗಿಂದ ಜವಾಬ್ದಾರಿ ಜಾಸ್ತಿ ಆಗಿದೆ.
ನಿಜ.
ಅದನ್ನು ಆದಷ್ಟು ನಾನು ನನ್ನ ಕೈಯಲ್ಲಿ ಆಗೋಷ್ಟು ಪ್ರಯತ್ನ ಪಟ್ಟು ಪ್ರ ನಿಭಾಯಿಸ್ಕೊಂಡು ಹೋಗೋಕ್ಕೆ ನಾನು ಟ್ರೈ ಮಾಡ್ತೀನಿ ಸರ್. ಕಸ ಕಸ ವಿಲೇವಾರಿ ಮತ್ತು ಯು ಜಿ ಡಿ ಪ್ರಾಬ್ಲಮ್ಸ್ ಇದೆ ಕೋಲಾರಲ್ಲಿ.
ಕಸದ ವಿಲೇವಾರಿ. ಹ್ಞೂ. ಓಕೆ.
ಮೇಯ್ನ್ ಇರೋದೇ ಅದು.
ಹಾಂ ಹಾಂ ಹಾಂ.
ಬೆಳಗ್ಗೆ ಎದ್ದರೆ ಯು ಜಿ ಡಿ ಗಾಡಿಗಳು ನಮ್ಮಲ್ಲಿ ನಾಲ್ಕಿದ್ದಾವೆ, ಅದರಲ್ಲಿ ಮೂರು ಮಾತ್ರ ರನ್ನಿಂಗಲ್ಲಿದೆ.
ಓಕೆ.
ಕಸ ಮತ್ತು ಯು ಯು ಜಿ ಡಿ ಸ್ವಲ್ಪ ಕ್ಲಿಯರ್ ಆಗಿಬಿಟ್ರೆ ಕೋಲಾರದಲ್ಲಿ ಮುಕ್ಕಾಲು ಭಾಗ ಎಲ್ಲ ಎಲ್ಲ ಕ್ಲಿಯರ್ ಆಯಿತು ಅಂತಲೇ ಅರ್ಥ.
ಕಸ ಮುಕ್ತ ಕೋಲಾರ ಆಗುತ್ತೆ. ಹ್ಞೂ ಹ್ಞೂ
ಸ್ವಲ್ಪ ನೀರಿನ ಸಮಸ್ಯೆ ಕೂಡ ಇದೆ, ಸೊ
ಪ್ರಾಬ್ಲಮ್ಸು
ಹ್ಞೂ
ಅದ್ರ ಬಗ್ಗೆ.
ನೀರಿನ ಸಮಸ್ಯೆ ಅಂದರೆ ಇವಾಗ ಎರ್ಗೊಳ್ದು ಎಲ್ಲ ಕನೆಕ್ಷನ್ಸ್ ಎಲ್ಲ ಕ್ಲಿಯರ್ ಆಗಿಬಿಟ್ರೆ ನೀರಿನ ಸಮಸ್ಯೆ ಅಷ್ಟಾಗಲ್ಲ ಸರ್ ನಮಗೆ.
ಹ್ಞೂ ಹ್ಞೂ ಹ್ಞೂ
ನೀರು ಮೇಂಟೈನ್ ಮಾಡ್ಬೋದು.
ಹ್ಞೂ ಹ್ಞೂ.
ಇದು ಕಸ ಫಸ್ಟು ಕಸ ಕ್ಲಿಯರ್ ಆಗಿಬಿಟ್ರೆ ನಮಗೆ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆದಂಗೆ. ಹೌದು ಸರ್, ಹೌದು ಹೌದು ಸರ್, ಶಾಸಕರು ಹೇಳಿದ್ದಾರೆ.
ಇದ್ರ ಬಗ್ಗೆ ತಾವೇನು ಹೇಳ್ತೀರಾ?
ನಮ್ಮ ಕೈಯಲ್ಲಿ ಆದಷ್ಟು ಪ್ರಯತ್ನ ನಾವು ಮಾಡ್ತೀವಿ.
ಹ್ಞೂ.
ಏನಾದರೂ ಎಲ್ಲರೂ ಮಾಡಿರೋದಕ್ಕಿಂತ ನಾವು ಏನಾದರೂ ಸ್ವಲ್ಪ ಸ್ಪೆಷಲಾಗಿ ಮಾಡಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀವಿ.
ಓಕೆ.
ಸದ್ಯಕ್ಕೆ ನಾವು ಇವಾಗ ಫಸ್ಟು ಸೆಟ್ಲ್ ಆಗಬೇಕು ಅಲ್ಲಿ ಸೀಟಲ್ಲಿ, ಆಫೀಸಲ್ಲೆಲ್ಲ ಒಂದು ಮೀಟಿಂಗ್ ಕರೆದು ಮೀಟಿಂಗ್ ಮಾಡಬೇಕು.
ಹೌದು. ಹ್ಞೂ.
ಆಫೀಸರ್ಸ್ ಎಲ್ಲ ಫಂಡ್ ಎಷ್ಟಿದೆ, ರೆವೆನ್ಯೂ ಎಷ್ಟು ಬರ್ತಾ ಇದೆ, ಎಷ್ಟು ಕಲೆಕ್ಟ್ ಮಾಡ್ತಿದ್ದಾರೆ ಅಂತ ನೋಡಿಕೊಂಡು ಏನಾದರೂ ಮಾಡ್ಬೋದಾ, ಎಮ್ ಎಲ್ ಎ ಫಂಡ್ಸಿನ ಏನಾದರೂ ಮಾಡಿಸ್ಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಸರ್.
ಹೌದು. ಹ್ಞೂ. ಈಗ
ಮೇಡಮ್, ಎಸ್ಪೆಷಲಿ ಒಂದು ಗೌರ್ಮೆಂಟ್ ಶಾಲೆ ಅಭಿವೃದ್ಧಿ ಬಗ್ಗೆ ತಾವ್ಯಾವ ಚಿಂತನೆ ಮಾಡಿದರೆ ಮೇಡಮ್?
ಹ್ಞೂ ಗೌರ್ಮೆಂಟ್ ಸ್ಕೂಲ್ಸು ಕಡಿಮೆ ಇದ್ದಾವೆ. ಅಭಿವೃದ್ಧಿ ಅಂದರೆ ಇವಾಗ ಗೌರ್ಮೆಂಟ್ ಸ್ಕೂಲ್ಸ್ ಕಳಿಸೋದೇ ಕಡಿಮೆ ಆಗಿಬಿಟ್ಟಿದೆ ಪೇರೆಂಟ್ಸು.
ಹೌದು.
ಗೌರ್ಮೆಂಟ್ ಸ್ಕೂಲ್ಗೆ ಕಳಿಸಿದ್ರೆ ಪ್ರೆಸ್ಟೀಜ್ ಕಮ್ಮಿ ಅನ್ನೋ ಥರ ಯೋಚನೆ ಮಾಡ್ತಾರೆ.
ಹ್ಞೂ ಹ್ಞೂ.
ಗೌರ್ಮೆಂಟ್ ಸ್ಕೂಲಲ್ಲಿ ಇವಾಗ ಮುಂಚೆ ಎಲ್ಲ ಇಂಗ್ಲೀಷು ಯಾವುದು ಇರ್ತಾ ಇರಲಿಲ್ಲ, ಫಿಫ್ತಿಂದ ಏನೋ ಸ್ಟಾರ್ಟ್ ಆಗ್ತಾಯಿತ್ತು.
ಇರಲಿಲ್ಲ, ಹೌದು, ಕರೆಕ್ಟ್. ಕರೆಕ್ಟ್ ಕರೆಕ್ಟ್ ಈಗ ಕರೆಕ್ಟು ಕರೆಕ್ಟು.
ಇವಾಗ L K G U K ಜಿನೂ ಮಾಡಿದ್ದಾರೆ. ಅದೇ ಎಲ್ಲ ಫೆಸಿಲಿಟೀಸ್ನು ಗೌರ್ಮೆಂಟಿಂದ ಕೊಡ್ತಾ ಇದ್ದಾರೆ.
ಹೌದು.
ಯಾಕೆ ನಮ್ಮ ಮಕ್ಕಳನ್ನೆಲ್ಲ ನಾವು ಗೌರ್ಮೆಂಟ್ ಸ್ಕೂಲಲ್ಲೇ ಸೇರಿಸ್ಬಾರ್ದು?
ಹ್ಞೂ ಹ್ಞೂ ಹ್ಞೂ.
ಇವಾಗ ಹೊಸ್ದಾಗಿ ಎಲ್ಲನೂ ಮಾಡ್ತಾಯಿದ್ದಾರೆ. ಇನ್ನೂ ಸ್ವಲ್ಪ ಹೈಫೈ ಆಗಿ ಮಾಡಿದ್ರೆ ಪೇರೆಂಟ್ಸು ಸ್ವಲ್ಪ ಅಟ್ರ್ಯಾಕ್ಟ್ ಆಗ್ತಾರೆ, ಟೀಚರ್ಸು ಸ್ವಲ್ಪ ಎಜುಕೇಟೆಡ್ಸ್ ಚೆನ್ನಾಗಿ ಎಜುಕೇಷನ್ ಚೆನ್ನಾಗಿರೋರೇ ಬಂದಿರ್ತಾರೆ, ಬಟ್ ಅವ್ರಿಗೆ ಅಷ್ಟೊಂದು ಇದರಲ್ಲಿ ಗೊತ್ತಿರಲ್ಲ.
ಕರೆಕ್ಟ್. ಕರೆಕ್ಟ್ ಕರೆಕ್ಟ್.
ಪ್ರೈವೇಟಿಂದ ಏನಾದರೂ ತಿಳ್ಕೊಂಡು ಒಂಥರ ಟ್ರೈನಿಂಗ್ ಥರ ಏನಾದರೂ ಮಾಡಿ ಅಲ್ಲಿನ ಟೀಚರ್ಸ್ಗೂ ಇಲ್ಲಿನ ಟೀಚರ್ಸ್ಗೂ ಏನು ಡಿಫ್ರೆನ್ಸ್ ಸ್ವಲ್ಪ ಅವ್ರು ಇಂಗ್ಲೀಷ್ ಸ್ವಲ್ಪ ಇದು ಮಾಡಿಕೊಂಡ್ರೆ, ಲ್ಯಾಂಗ್ವೇಜ್ ಮಾತಾಡೋವಾಗ ಮಕ್ಕಳ ಜೊತೆ ಕಾನ್ವರ್ಸೇಷನ್ ಎಲ್ಲ ಇಂಗ್ಲೀಷಲ್ಲೇ ಮಾಡಿ ಮಾಡಿಕೊಂಡ್ರೆ ನಮ್ಮ ಈ ಪ್ರೈವೇಟ್ ಸ್ಕೂಲುಗಳಿಗೂ ಗೌರ್ಮೆಂಟ್ ಸ್ಕೂಲುಗಳಿಗೂ ಯಾವುದೇ ಡಿಫ್ರೆನ್ಸ್ ಇಲ್ದಂಗೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಹೌದು. ಹ್ಞೂ ಹ್ಞೂ. ಕರೆಕ್ಟ್, ಹೌದು.
ಆವಾಗ ಪೇರೆಂಟ್ಸ್ ಏನು ಮಾಡ್ತಾರೆ, ಇಂಗ್ಲೀಷ್ ಮೇಯ್ನ್ ಇಂಗ್ಲೀಷ್ ಪ್ರಾಬ್ಲಮಿಂದನೇ ಎಲ್ಲರೂ ಪ್ರೈವೇಟಿಗೆ ಕಳಿಸೋದು.
ನಿಜ ನಿಜ.
ಹಾಗಾಗಿ ಗೌರ್ಮೆಂಟಲ್ಲೂ ಗೌರ್ಮೆಂಟ್ ಸ್ಕೂಲಲ್ಲೂ ಟೀಚರ್ಸು ಇಂಗ್ಲೀಷು ಟ್ರಾನ್ಸಾಕ್ಷನ್ ಮಾಡಿಕೊಂಡ್ರೆ ಅವರು ಆರಾಮಾಗಿ ಪೇರೆಂಟ್ಸ್ಗೂ ಸ್ವಲ್ಪ ಅಟ್ರ್ಯಾಕ್ಟ್ ಆಗ್ತಾರೆ, ಗೌರ್ಮೆಂಟ್ ಸ್ಕೂಲಿಗೆ ಕಳಿಸ್ಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಬೆಳೆಯುತ್ತೆ, ಕಳಿಸ್ತಾರೆ.
ಹ್ಞೂ ಹ್ಞೂ. ಕರೆಕ್ಟ್.
ಆ ಥರ ಏನಾದರೂ ಮಾಡಬೇಕು ಸರ್. ಕಮ್ಮಿಂಗ್ ಪೀರಿಯಡ್ಗಂದರೆ ಫಸ್ಟು ನಾವು ಕಸ ಇದು ಮಾಡಬೇಕು.
ಕಸದ ಬಗ್ಗೆ.
ಕಸದ ಅದು ಪಾಯಿಂಟು ಸರಿಯಾಗಿ ಎಲ್ಲ ಎಲ್ಲ ಕಡೆಯೂ ನಾವು ಕಸ ಹಾಕಕ್ಕೆ ಹೋದರೆ ಜನಗಳೆಲ್ಲ ಒಂಥರ ಇದು ಮಾಡ್ತಾರೆ, ರೋಗಗಳು ಎಲ್ಲ ನಮ್ಮ ಇದಕ್ಕೆ ಬಂದುಬಿಡುತ್ತೆ, ಕ ಕೆಮಿಕಲ್ಲು ಅದು ಇದು ಅಂತ ಹೇಳಿಬಿಟ್ಟು ಇದು ಮಾಡ್ತಾರೆ.
ಹಾಂ, ಕರೆಕ್ಟ್. ಸೈಂಟಿಫಿಕ್ ಆಗಿ ಮಾಡಬೇಕು. ಹೌದು. ಹ್ಞೂ ಹ್ಞೂ. ಸ್ಮೆಲ್ ಬರೋದು ಅದು.
ಹಾಂ, ಹಾಗಾಗಿ ಒಂದು ಲ್ಯಾಂಡ್ ಫಿಲ್ಲಿಂಗ್ ಸ್ವಲ್ಪ ಪಾಯಿಂಟು ನಾವು ಇದು ಮಾಡ್ಕೋಬೇಕು ಫಸ್ಟು.
ಹಾಂ, ನೋಡ್ಕೊಳ್ತಾ ಇದ್ದೀರಾ. ಹಾಂ ಹಾಂ.
ಅದನ್ನು ನೋಡಿಕೊಂಡು ಫಸ್ಟು ಕ್ಲೀನ್ ಮಾಡಬೇಕು ಸರ್.
ಹೌದು.
ಸಿಟಿ ನೋಡೋಕೆ ಕ್ಲೀನಾಗಿರಬೇಕು. ಇವಾಗೆಲ್ಲ ಎಂತೆಂಥ ವೈರಸ್ಗಳೆಲ್ಲ ಬಂದು ಏನೇನೋ ಆಗೋಗ್ತಾ ಇದ್ದಾವೆ.
ಹಾಂ, ಡೆಂಗು ಫೀವರು ಅದೆಲ್ಲ ಬರ್ತಿದೆ.
ಅದಕ್ಕೆ ಫಸ್ಟು
ಡೆಂಗು ಫೀವರ್ ತಡೆಗಟ್ಟೋದಕ್ಕೆ ತಾವೇನಾದರೂ ಒಂದು
ಮಾಡ್ತೀವಿ ಸರ್, ಫೋಮಿಂಗ್ ಎಲ್ಲ ಮಾಡಿಸ್ತೀವಿ, ಚರಂಡಿ ಡ್ರೈನೇಜ್ಗಳೆಲ್ಲ ಕ್ಲೀನ್ ಮಾಡಿಸಿ ಫೋಮಿಂಗು ಇಲ್ಲ ಬ್ಲೀಚು ಏನಾದರೂ ಒಂದು ಮಾಡ್ತೀವಿ ಸರ್.
ಓಕೆ ಮಾಡ್ತಾ ಇದ್ದೀರಾ?
ಹಾಂ
ಮೇಡಮ್, ಎಸ್ಪೆಷಲಿ ಕೋಲಾರದಲ್ಲಿ ಸ್ಮಶಾನವಾಸಿಗಳದ್ದು ಒಂದು ಬೇಡಿಕೆ ಇದೆ, ನಮಗೊಂದೊಂದು ನಿವೇಶನ ಸಿಗಬೇಕು ಮತ್ತು ನಮ್ಮ ಅವಧಿಯಲ್ಲಿ ಯಾರು ಆಗ್ಬೋದಾ ಮೇಡಮ್ ಅವ್ರಿಗೆ?
ಹಾಂ ಹಾಂ ಸರ್, ಅದು ನಾವು ಬಾಡಿಲಿ ಅಜೆಂಡಾದಲ್ಲಿ ಪ ಇದು ಸಬ್ಜೆಕ್ಟ್ ಇಟ್ಟು ಕೌನ್ಸಿಲಲ್ಲಿ ಎಲ್ಲ ಎಲ್ಲರ ಹತ್ರನೂ ಡಿಸ್ಕಸ್ ಮಾಡಿ, officers, council, M L A, M L C ಅವ್ರನ್ನೆಲ್ಲ ಕರೆಸಿ ಡಿಸ್ಕಸ್ ಮಾಡಿ ಇದ್ರ ಬಗ್ಗೆ ಆದಷ್ಟು ಆಗೋ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಸರ್.
ಓಕೆ. ಹೌದು. ಹ್ಞೂ.
ಓಕೆ, ಎಲ್ಲ ಮ್ಯಾಮ್.
ನಿಮಗೆ ಈ ಸ್ಥಾನವನ್ನು ದೊರಕಿಸಿಕೊಟ್ಟ ಎಲ್ಲ ನಾಯಕರಿಗೆ ಮತ್ತು ಸದಸ್ಯರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್ ನಮ್ಮ
ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಅವ್ರ ಸಪೋರ್ಟ್ ಇಲ್ಲ ಅಂದರೆ ನಮ್ಮ ವಾರ್ಡ್
ಫಸ್ಟ್ ನಮ್ಮ ಜನ, ನಮ್ಮ ವಾರ್ಡಿನ ಜನ ಎಲ್ಲ ನಾಯಕ.
ಕರೆಕ್ಟ್.
ನಮ್ಮ ವಾರ್ಡಿನ ಜನ ಫಸ್ಟು ನಮ್ಮನ್ನು ಸಪೋರ್ಟ್ ಮಾಡಿ, ನಾವು ಕೌನ್ಸ್ಲರು ಅಷ್ಟೇ ನಿಂತ್ಕೋಬೇಕು, ಮಾಡಬೇಕು, ರಾಜಕೀಯಕ್ಕೆ ಬರಬೇಕು ಅನ್ನೋ ಒಂದು ಇಂಟೆನ್ಷನ್ನೇ ಇರಲಿಲ್ಲ.
ಓ.
ಎಲ್ಲರೂ ಏನೋ ಇವರು ಮಾಡ್ತಾಯಿದ್ರು ಅಂತ ನೋಡಿ ಅವರೇ ಐಡೆಂಟಿಫೈ ಮಾಡಿ ನಮ್ಮ ಏರಿಯಾ ಜನಗಳೆಲ್ಲ ಬಂದು ನಮಗೆ ಸಪೋರ್ಟ್ ಮಾಡಿ, ನಾವು ಹೋಗಲಿಲ್ಲ ಅಂದರೂ ಅವರೇ ನಮ್ಮ ಪರವಾಗಿ ಪ್ರಚಾರ ಮಾಡಿ ಎಲ್ಲ ಮಾಡಿ ತುಂಬ ಸಪೋರ್ಟ್ ಮಾಡಿದ್ರು.
ಹ್ಞೂ ಹ್ಞೂ.
ಎಲ್ಲರಿಗೂ ತುಂಬ thank you ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಎಲ್ಲರಿಗೂ ನಮಸ್ಕಾರ. ಕೊತ್ತು ಕೊತ್ತೂರು ಮಂಜಣ್ಣಗೂ, ಎಮ್ ಎಲ್ ಸಿ ಅನಿಲ್ ಅಣ್ಣಗೂ, ನಜೀರ್ ಅಹ್ಮದ್ಗೂ ಮತ್ತು ನನ್ನ ವಾರ್ಡಿನ ಜನತೆಗೂ ಮತ್ತು ನಗರಸಭೆ ಸದಸ್ಯರಿಗೂ, ನಮಗೆ ನಗರಸಭೆ ಉಪಾಧ್ಯಕ್ಷರು ಮಾಡೋ ಸ್ಥಾನಕ್ಕೆ ಎಲ್ಲರಿಗೂ thanks, ಧನ್ಯವಾದಗಳನ್ನ ಇಷ್ಟಪಡ್ತೀನಿ.
ಧನ್ಯವಾದ.